ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರುವ ಹಾಗೆ ಆ, ಮ- ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ವಿಶ್ವ ಆ, ಹೃದಯ ರೋಗದ ಒಂದು ದಿನ, ಈ ವರ್ಲ್ಡ್ ಹಾರ್ಟ್ ಡೇ ಅಂತ ಎಲ್ಲ ಕಡೆನೂ ಸಹ ಆಚರಿಸ್ತಾರೆ. ಇದರ ಒಂದು ಪ್ರಯುಕ್ತ ನಾವು ಆ, ಶ್ರೀ Siddhartha Academy of Higher Education ಕಡೆಯಿಂದ ಒಂದು ಹಾರ್ಟ್ ಚೆಕಪ್ಗೆ ಎಲ್ಲ ಸ್ಟಾಫ್ ಮೆಂಬರ್ಸ್, ಈ ಒಂದು ಯೂನಿವರ್ಸಿಟಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಆ, ಸಿಬ್ಬಂದಿಗಳಿಗೆ ಉಚಿತವಾಗಿ ಇ ಸಿ ಜಿ ಮತ್ತು ಎಕೋ, ಟಿ ಎಮ್ ಟಿ ಎಲ್ಲನೂ ಮಾಡಿಸ್ತಾ ಇದ್ದೀವಿ. ಜೊತೆಗೆ ಬ್ಲಡ್ ಟೆಸ್ಟ್ಗಳಾಗಿರ್ತಕ್ಕಂಥ ಸಕ್ಕರೆ ಕಾಯಿಲೆಗೂ ಮತ್ತು ಲಿಪಿಡ್ ಪ್ರೊಫೈಲ್ ಮತ್ತು ಎಲ್ ಎಫ್ ಟಿ ಇವನ್ನೆಲ್ಲನೂ ಸಹ ಸ್ಟಾಫ್ ಮೆಂಬರ್ಸ್ಗೆ ಒಂದು ತಿಂಗಳವರೆಗೂ ಇದನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲ ಇದನ್ನು ಎಲ್ಲ ಸಿಬ್ಬಂದಿಗಳು ಇದನ್ನು ಒಂದು ಈ ಸೌಲಭ್ಯನ ಉಪಯೋಗಿಸ್ಕೋಬೇಕು ಅಂತ ಆ, ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ.